ಸರ್ವರಿಗೂ ಸ್ವಾಗತ ಸುಸ್ವಾಗತ. ಶ್ರೀ ಗವಿಸಿದ್ದೇಶ್ವರ ಚರಿತ್ರೆಯ ಮುಂದುವರಿದ ಭಾಗ. ಹೀಗೆ ಶಿವಪಾರ್ವತಿಯರು ಅದೃಶ್ಯವಾದ ನಂತರ ಗವಿಸಿದ್ದೇಶ್ವರರ ಆಶ್ರಮದಲ್ಲಿ ಪರಮಾತ್ಮನು ಪ್ರತ್ಯಕ್ಷವಾದುದರಿಂದ ಅಲ್ಲಿನ ಪಕ್ಷಿ ಪ್ರಾಣಿಗಳು ಪಾವನವಾಗಿ ತಮ್ಮ ನಿಜ ಸ್ವರೂಪವನ್ನು ಪಡೆದು ಶಿವೈಕ್ಯವಾಗಿದ್ದವು. ಆದರೂ ಗವಿಸಿದ್ದೇಶ್ವರನ ಸೇವೆ ಮಾಡಿ ಭಕ್ತಿಯನ್ನು ಹೆಚ್ಚಿಸುವುದಕ್ಕೋಸ್ಕರ ಈಶ್ವರಾಜ್ಞೆಯಂತೆ ಮನುಷ್ಯನ ಜೀವನ ಧಾರಣೆ ಮಾಡಿ ಬಳ್ಳಾರಿ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಅನೇಕ ಹೆಸರುಗಳಿಂದ ಜನ್ಮ ಪಡೆದು ಗುರು ಗವಿಸಿದ್ದೇಶ್ವರನ ಸೇವೆಯಲ್ಲಿ ತೊಡಗಿದ್ದರು. ಈ ಘಟನೆಯ ತರುವಾಯ ಬಳ್ಳಾರಿ ಮತ್ತು ಸುತ್ತಮುತ್ತಲಿನ ಪ್ರಾಂತ್ಯದಲ್ಲಿ ಗವಿಸಿದ್ದೇಶ್ವರರ ಕೀರ್ತಿಯು ಮೊದಲಿಗಿಂತಲೂ ಮಿಗಿಲಾಗಿ ಹಬ್ಬಿತ್ತು. ಆಗ ಆಶ್ರಮದಲ್ಲಿ ಕೆಲವರು ಯೋಗಾಭ್ಯಾಸದಲ್ಲಿಯೂ, ಮತ್ತೆ ಕೆಲವರು ಶಿವನ ಪೂಜಾ ನಿಯಮದಲ್ಲಿಯೂ, ಇನ್ನೂ ಕೆಲವರು ಶಿವಾನುಭಾವ ಗೋಷ್ಠಿಗಳಲ್ಲೂ ಕಾಲವನ್ನು ಕಳೀತಾ ಇದ್ರು. ಗುರು ಗವಿಸಿದ್ದೇಶ್ವರನ ಆಶ್ರಮವು ಅನುಭವ ಮಂಟಪದಂತೆ ಸಾಧು ಸಜ್ಜನರ ಮನಸ್ಸನ್ನು ಸೆಳೆಯಿತು. ಕೇಳಿದ್ದನ್ನು ಕೊಡುವ ಗುರು ಸಿಕ್ಕನೆಂದು ಎಲ್ಲ ಕಡೆಯಿಂದಲೂ ಭಕ್ತರು ಎಲ್ಲ ಕಾಲದಲ್ಲೂ ಬಂದು ಆತನ ಚರಣ ಸೇವೆ ಮಾಡಿ ಬೇಡುವುದು ಹೆಚ್ಚಾಯಿತು. ಗವಿಸಿದ್ದೇಶ್ವರನ ಪಾದಕ್ಕೆ ನಮಸ್ಕರಿಸಿದವರು ಪಾವನರಾದರು. ಬೇಡಿದಂತೆ ಕಾರ್ಯಗಳಾದವು. ವಾಸಿಯಾಗಲಾರದಂತಹ ರೋಗಗಳು ಗುಣವಾದವು. ಬಡವರು ತನ್ನ ಅರಿವೆಗಳನ್ನು ಪಡೆದರು. ಇನ್ನೂ ಕೆಲವು ಭಕ್ತರು ಐಶ್ವರ್ಯ ವಿದ್ಯೆಯನ್ನು ಪಡೆದರು. ಸ್ತ್ರೀಯರು ಮಕ್ಕಳನ್ನು ಪಡೆದರು. ಈ ರೀತಿಯಾಗಿ ಯಾರಿಗೆ ಏನೇನು ಬೇಕೋ ಅದನ್ನೆಲ್ಲ ಕರುಣಿಸಿರುವ ಈಶ್ವರನಂತಾದನು. ಈ ರೀತಿಯಾಗಿ ಖ್ಯಾತಿವಂತನಾದ ಗುರು ಗವಿಸಿದ್ದೇಶ್ವರರು ಇರುವ ಸ್ಥಳಕ್ಕೆ ಭಕ್ತಾದಿಗಳು ಬಂದು ನೆಲೆಸಿದ್ದರಿಂದ ಶ್ರೀಗಳ ಹೆಸರಿನಲ್ಲಿ ಆ ಗ್ರಾಮವನ್ನು ಸಿದ್ದಾಪುರ ಎಂದು ಕರೆಯಲಾಯಿತು. ಇದು ಮುಂದೆ ಬೃಹತ್ತಾಗಿ ಬೆಳೆದು ಸಿದ್ದಪಟ್ಟಣವಾಯಿತು. ಇದಕ್ಕೆ ಇತ್ತೀಚೆಗೆ ಇಲ್ಲಿ ಸಿಕ್ಕಿರುವಂತಹ ವಿಶಾಲವಾದ ಮನೆಯ ಬುನಾದಿಗಳು, ಮಡಿಕೆಯ ಚೂರುಗಳು ಮತ್ತು ಇಟ್ಟಿಗೆ, ಬೂದಿ, ಮೂಳೆ ಮೊದಲಾದ ಪ್ರಾಚ್ಯಾವಶೇಷಗಳು ಸಾಕ್ಷಿಯಾಗಿವೆ. ಈ ರೀತಿ ಗವಿಸಿದ್ದೇಶ್ವರರು ಭಕ್ತರನ್ನು ಉದ್ಧರಿಸುತ್ತಾ ಇದ್ದಕ್ಕಿದ್ದಂತೆ ಅದೃಶ್ಯನಾಗುತ್ತಿದ್ದರು. ಒಮ್ಮೆ ಗವಿಯಲ್ಲಿ ಕಾಣಿಸಿಕೊಳ್ಳುವರು, ಇನ್ನೊಮ್ಮೆ ಗಿರಿಶಿಖರದಲ್ಲಿ ತೋರುವರು, ಮತ್ತೊಮ್ಮೆ ಆಶ್ರಮದಲ್ಲಿ ಆಸಿನ ಮರದಲ್ಲಿ ಕಾಣುವರು, ಇನ್ನೊಮ್ಮೆ ಗೋವು ಕಾಯುವ ಜನರೊಡನೆ ಇರ್ತಾಯಿದ್ರು. ಈ ರೀತಿಯ ಆಶ್ಚರ್ಯಕರವಾದ ಲೀಲೆಯನ್ನು ಮಾಡುತ್ತಾ ಮೊದಲಿನಂತೆ ಗವಿಯಲ್ಲೇ ಇರುವುದನ್ನು ಬಿಟ್ಟು ಯೋಚಿಸಿದ ಸ್ಥಳಕ್ಕೆ ಮನಸ್ಸು ಹರಿದಂತೆ ಕಾಲಾರೂಪಗಳ ಭೇದವನ್ನು ಬಿಟ್ಟು ಅಡ್ಡಾಡತೊಡಗಿದರು. ಗವಿ ಸಿದ್ದೇಶ್ವರನನ್ನು ನೋಡಿ ಕೆಲವರು ಸ್ವಾಮಿ ಮಹಿಮೆಯನ್ನು ಕಳೆದುಕೊಂಡ ಎನ್ನುತ್ತಿದ್ದರು.
ಕೆಲವರು ಹುಚ್ಚ ಬಂದನೆಂದು, ಮತ್ತೆ ಕೆಲವರು ಮುಪ್ಪಿನಿಂದ ಮರಳು ಬಂತೆಂದು, ಇನ್ನೂ ಕೆಲವರು ಇದು ಲೀಲೆ ಎಂದು, ಹೀಗೆ ಹಲವರು ಹಲವು ಥರವಾಗಿ ಮುನಿಗಳ ಬಗ್ಗೆ ಮಾತಾಡಿಕೊಳ್ತಾ ಇದ್ದರು. ನಂಬಿದ ಭಕ್ತರಿಗೆ ಬೇಡಿದ ವರವನ್ನು ಕೊಟ್ಟು ಯೋಗಿಯಾಗಿಯೇ ಕಂಡನು. ನಂಬದ ಚಂಚಲ ಮನಸ್ಸಿನವರಿಗೆ ಹುಚ್ಚನೆಂಬಂತೆಯೇ ಕಂಡರು. ಈ ರೀತಿಯಾಗಿ ಯೋಗಿಯು ತನ್ನ ಆಶ್ರಮವನ್ನು ಬಿಟ್ಟು ಅಲೆಯುತ್ತಿರುವಾಗ ಬಂದು ಹೋಗುವ ಜನರ ಸಂಖ್ಯೆ ಕಡಿಮೆಯಾಗಿ ಇಲ್ಲಿ ದಟ್ಟವಾದ ಅರಣ್ಯವೇ ಬೆಳೆಯಿತು. ಜನರು ಮೊದಲಿನಂತೆ ವಿಶೇಷವಾಗಿ ಅಲ್ಲಿಗೆ ಹೋಗುವುದನ್ನು ಬಿಟ್ಟೇ ಬಿಟ್ಟರು. ಆದರೆ ಕೆಲವರು ಸ್ವಾಮಿಯ ಮೇಲಿನ ಭಕ್ತಿಯಿಂದ ಬಂದು ಹೋಗುತ್ತಿದ್ದರು. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ತಿಳಿಯೋಣ. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು. ನಿಮ್ಮ ಪ್ರೀತಿಯ ನಾನೇ ಭಾರತ.